ಎಲ್ಲರಿಗೂ ಒಂದೊಂದು ಸಮಯ ಅಂತಿದೆ ಆಗ ಅಷ್ಟೇ ಸಾಯಿಗಂಟ ನಮ್ದೇ ನಡೀಬೇಕು ಜೀವನ ಅಂದ್ರೆ ಆಗೋದಿಲ್ಲ ಅದು ಕಾರಣ ಮನುಷ್ಯನಿಗೆ ವಯಸ್ಸು ಅಂತ ಆಗ್ತಾ ಬರ್ತದೆ ಬಾಲ್ಯದಲ್ಲಿ ಹಠ ಒಳ್ಳೇದಲ್ಲ ಯೌವನದಲ್ಲಿ ಅಹಂಕಾರ ಒಳ್ಳೇದಲ್ಲ ಅಧಿಕಾರ ಸಿಕ್ಕಾಗ ಅತಿ ಉತ್ಸಾಹ ಒಳ್ಳೇದಲ್ಲ ವೃದ್ಧಾಪ್ಯದಲ್ಲಿ ವಯಸ್ಸಾದಾಗ ಸಿಟ್ಟು ಕ್ಯಾಣ ಕೋಪ ಒಳ್ಳೇದಲ್ಲ నావు అనుకీ జీవన ఎలా నమ్మ సమయ హర్షద పరిస్థితి బేరే ఇవతర పరిస్థితి బేరే ఇది యార్గ అర్థ ఆగో అవును చనగవే బరీ నే నగ ఆగంగితు ఆ కాల హిత ఈ కాల హంగితు అది ముందర భా కష్ట భాజ జన వయస్సర్దొన్ కంప్లైంట్ నమ్మ అడిగా సఖత్తుగా మార్తీల్ చనమాతిలో ఉప్సార్ కాల గమ్మంతి ఇటు ముద్దే గమ్మంతి ನನ್ನ ಹಿಡ್ತಕ್ಕೆ ಮಾಡಕ್ಕೆ ಬರೋಲ್ತು ನನ್ನ ಮಗಳಗ್ ಮಾಡಕ್ಕೆ ಬರೋಲ್ತು ಅಡುಗೆ ಅಡುಗೆ ಹಂಗೆ ಅದೇ ನಮ್ಮ ಅಭಿರುಚಿ ಬದಲಾವಣೆ ಆಗೋದಷ್ಟೇ ಕಾರಣ ಬೆಳಗಿಂದ ಸಣ್ಣ ಗಂಟ ದುಡಿಮೆ ಮಾಡ್ಕೊಂಡು ಕುರಿ ಮೇಯ್ಕಂಡು ದನ ಮೇಯಿಸ್ಕೊಂಡು ಹೊಲತಕ್ಕೆ ಹೋಗಿದ್ದು ಬಂದು ಒಲ್ಲೊಟ್ಟೆ ನೀರು ಕುಳಿಬಿಡ್ ಕೂತಿದ್ದು ಎಂಟು ಗಂಟೆಗೆ ಇಟ್ಟ ಉಂಡ್ರೆ ಅಷ್ಟೊಟ್ಟಿಗೆ ಅಮೃತ ಇದ್ದಂಗೆ ಇರ್ತಿತ್ತು ಇನ್ನೇನು ತಿಂತಿರಲಿಲ್ಲ ಮಧ್ಯೆ ಟೀ ಕುಡ್ದೋರಲ್ಲ ಕಾಫಿ ಕುಡ್ದೋರಲ್ಲ ಹಿಟ್ಟೊತ್ಕಿಟ್ಟು ಅಷ್ಟೇ ಊಟ ಮಾಡ್ತಿರು ಊಟ ಮಾಡ್ತಿದ್ರು ಚೆನ್ನಾಗಿತ್ತು ಈಗಲ್ಲಿ ತಿರ್ಗಾ ಆಡ್ಕೊಂಡು ಎರಡು ಗೋಬಿ ಮಂಚೂರಿ ಗೋಬಿ ಮಂಚೂರಿ ಪಾನಿಪುರಿ ಎಲ್ಲ ಚೆನ್ನಾಗಿ ತಿನಕ ಬಂದ್ಬಿಟ್ಟು ಸಾರ್ಗಮ್ಮನ್ ಗಮ್ಮನ ಹೊಲ್ತು ಖಾರಗಮ್ಮ ಇಲ್ಲಂದದು ನಮ್ಮ ಅಭಿರುಚಿ ಬದಲಾಗೋದು ಅಷ್ಟೇ ಪ್ರಪಂಚ ಇದ್ದಂಗೆ ಅದದು ಸಮಯ ಬದಲಾಯ್ತ ಅದೆಲ್ಲ ಎಲ್ಲರೂ ನಾಟಕ ಮಾಡಿದ್ರೆ ಜನ ಬರೋಲ್ರು ಅರಿಕತೆ ಮಾಡಿಸಿದ್ರೆ ಜನ ಬರೋಲ್ರು ಅಂತಾರೆ ಕೈಲಿ ಮೊಬೈಲ್ಗೆ ಬಂದ್ಬಿಡ್ತಾ ಅದಲ್ಲ ಎಲ್ಲ ನಾಟಕ ಅರಿಕತೆ ಎಲ್ಲ ಅಯ್ಯೋ ಅಲ್ಲೇ ನೋಡಿ ಶಿವಾರ್ ದುಮೇಶ್ ಬತ್ತಂಬಾರು ಪದಾಡೋಕೆ ಅಂದ್ರೆ ನನ್ನ ಮೊಬೈಲ್ಗೆ ಬತ್ತಂಗ್ ಕೋವನು ಅಂತಾರೆ ಇಲ್ಲೇ ನೋ ಅಲ್ಲಿಗೆ ನಮ್ಮ ಅಭಿರುಚಿನೂ ಬದಲಾಗ್ತಾ ಇದೆ ಬರೀ ಪ್ರಪಂಚ ದೂರ್ಕಂಡು ಇನ್ನೊಬ್ರು ದೂರ್ಕಂಡು ಅವ್ರ ಸರಿ ಇಲ್ಲ ಇವ್ರ ಸರಿ ಇಲ್ಲ ಕಾಲ ಕೆಟ್ಟೋಯ್ತು ಇವೆಲ್ಲ ಸ್ವಲ್ಪ ಆಲೋಚಿಸ್ಬೇಕು ನಾವು ಇಲ್ಲ ಇಲ್ಲ ಕಾಲದೊಂದಿಗೆ ನಾವು ಹೊಂದ್ಕೊಳ್ಳೇ ಬೇಕಾಗಿದೆ ನನ್ನೊಂದಿಗೆ ಈ ಪ್ರಪಂಚ ಹೊಂದ್ಕಂಡು ಬರೋದಿಲ್ಲ ಪ್ರಪಂಚದೊಂದಿಗೆ ನಾನು ಹೊಂದ್ಕೊಳ್ಬೇಕು ಅದು ನಿಜ ಸ್ವಾತ್ಯ ನಾವೆಷ್ಟೇ ಸಂಪಾದಿಸಿದ್ರು ಎಷ್ಟೇ ದುಡ್ದಿದ್ರು ಎಷ್ಟೇ ಶ್ರಮ ವಹಿಸಿದ್ರು ಇವತ್ತು ಮಗನಿಗೂ ಗೌರವ ಕೊಟ್ಟೆ ಮಾತಾಡ್ಸ್ಬೇಕು ಮೊಮ್ಮಗನಿಗೂ ಬೆಲೆ ಕೊಟ್ಟೆ ಮಾತಾಡ್ಸ್ಬೇಕು ನಾ ದುಡ್ದೋತ್ಕಲ್ವ ನೀನು ಅದು ಅವ್ರ ಮನಸ್ಸಲ್ಲಿ ಇರ್ತದೆ ಅದೊಂದು ಸತ್ತ ಹೇಳಿದ್ರೆ ಚಂದ ಎರಡು ಸತ್ತ ಹೇಳಿದ್ರೆ ಚಂದ ಅದಕ್ಕೆ ಕಾಲದೊಂದಿಗೆ ಹೊಂದಾಣಿಕೆ ಆದರೆ ಮಾತ್ರ ಜೀವನ ಸಂತೋಷ ಕಾಲವೇ ಸರಿ ಇಲ್ಲ ಪ್ರಪಂಚವೇ ಸರಿ ಇಲ್ಲ ಜಗತ್ತೇ ಸರಿ ಇಲ್ಲ ಮಕ್ಕಳೇ ಸರಿ ಇಲ್ಲ ಮೊಮ್ಮಕ್ಕಳು ಸರಿ ಇಲ್ಲ ಯಾರೂ ಸರಿ ಇಲ್ಲ ಅಂತ ಯಾವಾಗ ಪ್ರಾರಂಭ ಮಾಡ್ದು ನಮ್ಮ ಮನಸಾಕ್ಷಿ ಹೇಳ್ತದೆ ನೀನು ಸ್ವಲ್ಪ ಸರಿ ಹೋಗ್ಬೇಕಲ್ಲ ಜೀವನದಲ್ಲಿ ಅದಕ್ಕೆ ಇದ್ಯಾವುದು ಸ್ಥಿರ ಅಲ್ಲ ದಾಸರು ಬರೆಯುತ್ತಾರೆ ನರ ಜನ್ಮ ಸ್ಥಿರವೆಂದು ನಾನಿದ್ದೆನೋ ರಂಗ ಇದು ಸ್ಥಿರ ಅನ್ಕೊಂಡಿದ್ದೆ ನಾನು ಇದು ಅಸ್ಥಿರ ಚಂದ್ರವಾಗಿ ಹೇಳುತ್ತೆ ಬರಿದ ಯೌವನ ನನದೆಂದೆ ಕಳೆದೋಯಿತು ನರನಾಡಿಗಳ ಶಕ್ತಿ ಕುಗ್ಗಿತು ಒಳೆವ ನೇತ್ರಗಳು ಪಂಕಾದವೋ ಚುರುಕಾದ ಕಿವಿ ಮಂದವಾಯಿತೋ ಮರಣದ ಬಾಧೆ ಹತ್ತಿರ ಬಂದಿತೋ Nitja giga tilito, renga Naranja Mastiri Vendudo, Naniro Ranga, Naranja Mastiravendu. ரி கா கட தனோஹே கால தினோரி நன்மஸ்திர ਤਰੀ ਦੇ ਕਾਲਾ ਕਲੇਦੋ ਹਰੀ ਹੈ ਦਾਦਾ ਜਨਮਸਤਿ ਨਮ ਬੈਲੋ

ോവിന്ദോവിന്ദോവി ഹരിയ ജൈത പരാധ മന്നസു ഗോവിന്ദ നമ്പിത പന്ത്രോവി ഹരിയ വൈദ പരാധ മന്നസു ഗോവി സുഖ ഭാഗ്യമൊട്ടു കാപ്പാടു ഗോവിന്ദ ജയർമ പാർവതി പത്തെ ಹರ ಹರ ಮಹಾದೇವ ಶಂಭೋ ಗೋವಿಂದ ಎಂದೊಡೆ ಘೋರವಾದ ವಿಪತ್ತು ಮಾನವ ಜನ್ಮವನ್ನ ಕಾಪಾಡ್ತಕ್ಕಂಥದ್ದು ಅರಿಯದ ಗೈದ ಪರಾಧ ಮನ್ನಿಸು ಅಂತ ಕೇಳ್ಕೊಂಡು ನಾವು ಅಂದ್ರೆ ನಮ್ಗೊತ್ತಿಲ್ಲದೆ ಮಾಡ್ರು ತಪ್ಪು ಅಂತ ಇರ್ತಾವ ಕೆಲವು ಅವು ನಾಶ ಆಗ್ತವೆ ಇವೆಲ್ಲ ಮಾಡಿದಾಗ ಸ್ಮರಣೆ ಮಾಡಿದಾಗ ಗೊತ್ತಿಲ್ಲದೆ ಆಗಿರು ತಪ್ಪು ಗೊತ್ತಾಗಿ ಮಾಡು ತಪ್ಪಲ್ಲ ಆಮೇಲೆ ತಪ್ಪು ತಿಳ್ಕೊಬೇಡ ಯಾವುದೋ ಊರಲ್ಲಿ ಹೇಳ್ಬಿಟ್ಟೆ ನಾನು ಸಂಜೆಲ್ ಹೋಗಿದ್ದೆ ಕತೆಗೆ ಅರಿಯದೆ ಐದು ಅಪರಾಧ ನಾಶ ಆಯ್ತವೆ ನಿಮ್ಗೆ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಡು ಗೋವಿಂದ ಅಂದ್ರೆ ಸರ್ವೈತದ ನಾನು ಅಂದ್ರೆ ಅವಮ್ಮ ಸಂಜೆಲಿ ಯಾರ್ದೋ ಕೋಳಿ ಕೌಚಾಕ ಗೋವಿಂದ ಅಂದ್ಬಿಟ್ಟು ಅವಳೆ ಫೋನ್ ಮಾಡು ಮೋದ್ರು ನನ್ನ ಸರಿಯಾಗಿ ಹೋಗ್ಬಿಟ್ಟು ಹೋಗಿದ್ದೂರವರೆಗೆ ಅಪ್ಪ ನಾನು ಗೊತ್ತಿಲ್ಲದೆ ಮಾಡ್ರು ತಪ್ಪು ಅಂದೇಕಾನಮನ ಗೊತ್ತಾಗಿ ಮಾಡುವ ತಪ್ಪು ಅನ್ನ ಅರ್ಥ ಮಾಡ್ಕೊಳ್ಬೇಕು ಜೀವನದಲ್ಲಿ ಹಿರಿಯರಿಗೆ ಗೌರವ ಕೊಡುವಂಥದ್ದು ನಮ್ಮ ಸಂಸ್ಕೃತಿ ಏ ಏನ್ರಿ ಅದು ಗುಲಾಮಿ ಪದ್ಧತಿ ರೀ ತಿಳುವಳಿಕೆ ತಗೋಬೇಕು ಇಲ್ದ್ರ ಮಕ್ಳು ಬೆಲೆ ಕೊಡದೆ ಹೋಗ್ತಾರೆ ಜೀವನದಲ್ಲಿ ಒಬ್ರು ನಮಸ್ಕಾರ ಮಾಡೋದು ಒಬ್ಬ ಗುರು ಹಿರಿಯರು ಪಾದ ಮುಟ್ತಾರೆ ಕೆಲವರು ಸ್ವಾಮೀಜಿಯವ್ರ ಪಾದ ಮುಡು ಕೆಲವ್ರು ಏನ್ರಿ ಅದ್ಯಾಕ್ರೆ ಅವ್ರ ಪಾದ ಮುಟ್ಬೇಕು ಅಂತಾರೆ ನೋಡಿ ಹಿರಿಯರಲ್ಲಿ ವಿಧೇಯತೆ ಹಿರಿಯರಲ್ಲಿ ವಿಧೇಯತೆ ಸಮಾಜದ ಬಗ್ಗೆ ಗೌರವ ಇವೆಲ್ಲ ಕಲೀದೆ ಕಲಿಬೇಕು ಮಕ್ಕಳು ಅದಕ್ಕೆ ಅವೆಲ್ಲ ಮಾಡ್ತಾರೆ ಏ ನನಗಿಂಟೊಂದು ಇಪ್ಪತ್ಮೂತ್ ವರ್ಷ ದೊಡ್ಡವ್ರು ಪಾದ ಮುಟ್ಬಿಟ್ರೆ ನನ್ನ ಮೀಸನ್ ಬಗ್ಗೆ ಹೋಗ್ಲಿಲ್ಲ ಹಂಗನ್ಬಿಟ್ಟು ಯಾರೋ ಏನೇ ನೀನು ಅವ್ನ ಪಾದ ಮುಟ್ಬಿಟ್ಟೆ ಅಂತ ಯಾರು ಓದ್ಬಿಡ್ಲಿಲ್ಲ ಅದು ಆ ವ್ಯಕ್ತಿತ್ವಕ್ಕೆ ಆ ಕಲೆಗೆ ಅಥವಾ ಅವ್ರಿರ್ತಕ್ಕಂಥ ಪೀಠಕ್ಕೆ ಗೌರವ ಸ್ವಾಮೀಜಿ ಅಂದರೆ ಅವ್ರು ನಮ್ಮ ಚುಂಜಿಂಗರಿ ಸ್ವಾಮೀಜಿಯವರು ಸಿದ್ಧಗಂಗೆ ಸ್ವಾಮೀಜಿಯವರು ಅಂತ ಪಾದ ಮುಟ್ತೀವಿ ನಾವು ಪೀಠಕ್ಕೆ ಗೌರವ ನೋಡಿ ಅದಕ್ಕೆ ಹೇಳ್ತಾರೆ ಮನೆ ಮಠ ಚೆನ್ನಾಗಿರ್ಬೇಕನಪ್ಪ ಮನೆ ಮಠ ಅಂತಾರೆ ಅಂದ್ರೆ ನಮ್ಮ ಮನೆನೂ ಚೆನ್ನಾಗಿರ್ಬೇಕು ನಮ್ಮ ಮಠನೂ ಚೆನ್ನಾಗಿರ್ಬೇಕು ಎರಡು ಹೇಳ್ತಾರೆ ನೋಡಿ ಬರೀ ಮನೆ ಹೇಳುದಿಲ್ಲ ಮನೆ ಚೆನ್ನಾಗಿರ್ಬೇಕು ಅನ್ನೋದಿಲ್ಲ ಮನೆ ಮಠ ಚೆನ್ನಾಗಿರ್ಬೇಕು ಅಂದ್ರೆ ನಾವೇನು ಒಂದು ಮಠ ಅಂತ ನಡ್ಕಂತೀವಿ ಆ ಮಠನೂ ಚೆನ್ನಾಗಿರ್ಬೇಕು ಅದಕ್ಕೂ ನಡ್ಕೋಬೇಕು ನಾವೆಲ್ಲ ಯಾಕೆಂದ್ರೆ ಅವರು ನಮಗೆ ಏನೋ ಒಂದು ದಾರಿ ನಮಗೆಲ್ಲ ಒಳ್ಳೆ ದಾರಿ ಅಂತ ಸಂಕಲ್ಪ ಮಾಡೋರು ವ್ರತ ಮಾಡೋರು ಬೆಳಗ್ಗೆ ಎದ್ದು ಆ ಭಗವಂತನ ಅರ್ಚನೆ ಮಾಡೋರು ಪೂಜೆ ಮಾಡೋರು ಅದಕ್ಕೆ ಇವತ್ತು ಗುರುಕೃಪೆ ಇರಲಿ ಹರಿಕೃಪೆ ಇರಲಿ